ಅಣ್ಣಿಗೇರಿ ಶ್ರೀ ಅಮೃತೇಶ್ವರ ರಥೋತ್ಸವ ಸಂಭ್ರಮ ಸಡಗರದಿಂದ ಜರುಗಿತು. ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ಶ್ರೀ ಅಮೃತೇಶ್ವರ ಮಹಾರಥೋತ್ಸವ ವಿವಿಧ ವಾದ್ಯಮೇಳಗಳೊಂದಿಗೆ ಸಂಭ್ರಮ ಸಡಗರದೊಂದಿಗೆ ಜರುಗಿತು. ಪೂಜ್ಯ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮೀಜಿಯವರು ರಥಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ವಾಲಿಗುರುಗಳು, ಖಾದ್ರಿ ಪೀರವರು ಉಪಸ್ಥಿತರಿದ್ದರು. ಜಾತ್ರೆಯಲ್ಲಿ ಡೊಳ್ಳು, ಮಜಲು, ಕೋಲಾಟ, ವಿವಿಧ ವಾದ್ಯಮೇಳಗಳು ಪಾಲ್ಗೊಂಡಿದ್ದವು. ಈ ಸಂದರ್ಭದಲ್ಲಿ ಧರ್ಮದರ್ಶಿಗಳಾದ ಲಿಂಗರಾಜ್ ಕುಲಕರ್ಣಿ, ಎನ್.ಎಚ್. ಕೋನರೆಡ್ಡಿ, ಷಣ್ಮುಖಪ್ಪ ಗುರಿಕಾರ್, ಶಿವಯೋಗಿ ಸೂರಕೋಡ್, ಚಂಬಣ್ಣ ಹಾಳದೋಟರ್, ಅಜ್ಜಪ್ಪ ಮೇಟಿ, ವೀರೇಶ ಸಿಕ್ಕಿ ದೇಸಾಯಿ, ರಾಜು ಗಳಗಿ, ಸಂಜೀವ್ ಅಮುಡ್ಲ, ಅರ್ಜುನ್ ಕುಲಾಲ್, ದೇವಸ್ಥಾನ ಸಮಿತಿಯವರು ಇನ್ನಿತರರು ಗಣ್ಯರು ಉಪಸ್ಥಿತರಿದ್ದರು. ವರದಿಗಾರ ಈರಪ್ಪ ಗುರಿಕಾರ್, ಅಣ್ಣಿಗೇರಿ.
ನೀವು ಶಿವ ವಿಶ್ವಕ್ಕೆ ಪಾಳಾಯ ಮಂಗಲಂ, ಶ್ರೀ ವಿಶ್ವರಾಧ್ಯಾಯ ಮಂಗಲಂ, ಶಿವ ವಿಶ್ವಕ್ಕೆ ಪಾಳಾಯ ಮಂಗಲಂ, ವಿಶ್ವೇಶ ಜಾತಾಯ ವಿಶ್ವಜಿಭೀತಾಯ ಶ್ರೀ ವಿಶ್ವವಂದ್ಯಾಯ ಮಂಗಲಂ, ಶಿವ ವಿಶ್ವಕ್ಕೆ ಪಾಳಾಯ ಮಂಗಲಂ, ಶ್ರೀ ವಿಶ್ವರಾಧ್ಯಾಯ ಮಂಗಲಂ, ಶಿವ ವಿಶ್ವಕ್ಕೆ ಪಾಳಾಯ ಮಂಗಲಂ, ಚರವೃಂದವಂದ್ಯಾಯ ಮಂಗಲಂ, ವರಚರಣೀತಿ ಬೋಧಾಯ ಮಂಗಲಂ, ಗುರುರೂಪಧಾರಾಯ ಗುರುರಾಚಿರಾಜ ಪರಿಪೂರ್ತ ದೇಹಾಯ ಮಂಗಲಂ, ಶಿವ ವಿಶ್ವಕ್ಕೆ ಪಾಳಾಯ ಮಂಗಲಂ, ಶ್ರೀ ವಿಶ್ವರಾಧ್ಯಾಯ ಮಂಗಲಂ, ಶಿವ ವಿಶ್ವಕ್ಕೆ ಪಾಳಾಯ ಮಂಗಲಂ. ಭವಮು ಹರ ಓಂ ರಾಜಾಯ ಬಸಾಯ ನಮೋ ಗುರುಮಸಮೇ ಖಾಮೇ ನಮಃ ದೇವಾಯ ನಮೋ ನಮಃ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಹರ ಮಹಾದೇವ. ರಾಜ ಮಹಾರಾಜ್ ಕೋ ಜೈ, ಅಮೃತೇಶ್ವರ ಮಹಾರಾಜ್ ಕೋ ಜೈ, ಶಿವಕುಮಾರ್ ಮಾಸ್ಟರ್ ಮಹಾರಾಜ್ ಕೋ ಜೈ, ಸಕಲ ಸಾಧು ಸಂತ ಮಹಾರಾಜ್ ಕೋ ಜೈ. ಜಯ ಮಂಗಲಂ ಜೈ ನಮಃ ಪಾರ್ವತಿ ಹರ ಮಹಾದೇವ್.
ಈ ಅಮೃತೇಶ್ವರ ಮಹಾದ್ವಾರದ
ಆಗ್ಯಾವ್ರಿ ಗುರುಗಳು. ನೀವು ರಾತ್ರಿ ನೋಡಿರಿ, ನೀವು ಅಣ್ಣಿಗೇರಿ ರಾತ್ರಿ ನೋಡ್ರಿ.
ಭಾಗಿಯಾಗಿರುವ ಜನಪ್ರಿಯ ಶಾಸಕರು ಆತ್ಮೀಯರಾದ ಎನ್.ಎಚ್. ಕೋನರೆಡ್ಡಿ ಅವರೇ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ಆತ್ಮೀಯರಾದ ಪೀರಾ ಅವರ ಆದಿಯಾಗಿ ಅವರಿವರೆನ್ನದೇ ಪುರಸಭೆಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸ್ಥಾಯಿ ಸಮಿತಿ ಚೇರ್ಮನ್ರೇ, ಎಲ್ಲ ಗೌರವಾನ್ವಿತ ಸದಸ್ಯರುಂದವೇ, ಆತ್ಮೀಯರಾದ ಮುಖ್ಯಾಧಿಕಾರಿಗಳೇ, ಜೊತೆಗೆ ದೇವಸ್ಥಾನದ ಟ್ರಸ್ಟಿನ ಚೇರ್ಮನ್ರಾದಂತಹ ಧರ್ಮದರ್ಶಿಗಳಾದಂತಹ ಆತ್ಮೀಯ ಶಿಷ್ಯ ಕುಲಕರ್ಣಿಯವರ ಆದಿಯಾಗಿ ಸೇರಿದಂತಹ ಎಲ್ಲ ಗಣ್ಯಮಾನ್ಯ ಮುಖ್ಯ ಅತಿಥಿ ಮಹೋದಯರೇ, ಸದ್ಭಕ್ತರೇ, ಪತ್ರಿಕಾ ಬಳಗವೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿ. 8, 9, 10, 11 ಅಂದರು. ಇದು 12ನೇ ವರ್ಷಕ್ಕೆ ಲೋಕಾರ್ಪಣೆ ಆಗೈತಿ. ನಾ ಬಂದು 16 ವರ್ಷ ಆತು. ಇದು ಚಾಲನೆ ಆಗಿದ್ದು ದಿವಂಗತ ಮಲ್ಲೇಶ್ ಮಾಯಣ್ಣವರವರ ಕಾರ್ಯದಿಂದ ನಾವು ನೆನೆಸ್ಬೇಕಾಗ್ತದೆ, ಹೌದಿಲ್ಲ ನಿಂಗಣ್ಣ? ಅವ ಸ್ಥಾಯಿ ಸಮಿತಿ ಚೇರ್ಮನ್ ಆಗಿದ್ದ. ಆ ಕಾಲಾವಧಿಯೊಳಗೆ ಇದು ಪ್ರಾರಂಭವಾಯಿತು. ಕಾರಣಾಂತರಗಳಿಂದ ಇದಕ್ಕೆ ಅನುದಾನ ಹಾಕಕ್ಕೆ ಬರದೇ ಇರುವ ಸ್ವರೂಪಕ್ಕೆ ಹಾಗೆ ಸ್ಥಗಿತವಾಗಿ ನಿಲ್ತಾ ಬಂತದು. ಬಹುತೇಕ ಯಾವುದು ಬರಂಗಿಲ್ಲ ಅನ್ನೋದೈತಿ ತಾಲೂಕಿನಾಗ ಕೆಲಸಕ್ಕೆ. ಈಗ ಇದು ಕೆಲಸ ಮಾಡಕ್ಕೆ ಬರಂಗಿಲ್ಲ, ಇದಕ್ಕೆ ಅನುದಾನ ಹಾಕಕ್ಕೆ ಬರಂಗಿಲ್ಲ ಅನ್ನೋದು ಯಾವ್ದ್ಯಾವ್ದು ಅದಾವ, ಅವೆಲ್ಲವೂ ಪೂರ್ಣಗೊಳಿಸಿದ್ದು ನಮ್ಮ ಎನ್.ಎಚ್. ಕೋನರೆಡ್ಡಿ ಅವರು. ಬರಂಗಿಲ್ಲ ಅನ್ನೋದಕ್ಕೆ ಬರ್ತೈತಿ ಅನ್ನುವ ಕಾರ್ಯ ಬಹಳಷ್ಟು ಖುಷಿ ಆಗ್ತದೆ. ಹರಿಕೆ 12 ವರ್ಷ ಅಂತ, 12 ವರ್ಷಕ್ಕೆ ಅಮೃತೇಶ್ವರ ಮಹಾದ್ವಾರ ಲೋಕಾರ್ಪಣೆ ಆಯಿತು ಅನ್ನೋದು ಒಂದು ಬಹಳಷ್ಟು ಖುಷಿ ಆಗ್ತದೆ. ಆದ್ರೆ ಇದೊಂದು ಅಗತ್ಯವಾದ ವ್ಯವಸ್ಥೆ ಇತ್ತು. ಈ ಕಡೆಯಿಂದ ಪ್ರವೇಶ ಆಗಬೇಕಾದ್ರೆ ಅದು ದೇವರ ಮಹಾದ್ವಾರ, ಆ ಕಡೆಯಿಂದ ಪ್ರವೇಶ ಆಗಬೇಕಾದ್ರೆ ಅದು ಗುರುವಿನ ಮಹಾದ್ವಾರ ಅನ್ನುವಂಥದ್ದನ್ನು ಆಧರಿಸಿ ಎರಡು ಕಾರ್ಯಗಳನ್ನು ಮಾಡಿದ್ವಿ. ಆದ್ರೆ ಸುಮ್ಮನೆ ಹಂಗ ನಮ್ಮದು ಟೆಂಪರವರಿ ಮಾಡಿಕೊಟ್ರೆ ಅದು ಚಲೋ ಯಾವಾಗ ಮಾಡ್ತಾರ ಗೊತ್ತಿಲ್ಲ, ಆದ್ರೂ ಮಾಡಿಕೊಡ್ತೀವಿ ಅಂದಾರ. ಮುಂದಿನ ವರ್ಷ ಜಾತ್ರೆ ಅನ್ನೋದ್ರಾಗ ಅದನ್ನು ಹಿಂಗ ಮಹಾದ್ವಾರ ಆಗ್ತದ ಅನ್ನುವಂಥದ್ದು ವಿಶ್ವಾಸ ಈ ವೇದಿಕೆ ಒಳಗೆ ಎಲ್ಲರೂ ವ್ಯಕ್ತಪಡಿಸೋಣ. ಕಾರಣ ಅವ್ರು ಮಾಡ್ತಾರ ಅನ್ನೋದಕ್ಕೆ ಅದನ್ನ ಹೇಳೋದಷ್ಟೇ. ನಾ ಎಲ್ಲ ವೇದಿಕೆ ಒಳಗೆ ಹೇಳ್ತಿರ್ತೀನಲ್ಲ, ಈ ರೋಡ್ ಬರಂಗಿಲ್ಲ, ಈ ಕೆಲಸ ಬರಂಗಿಲ್ಲ, ಇದು ಮಹಾದ್ವಾರ ಆಗಂಗಿಲ್ಲ, ಇದಕ್ಕೆ ಅನುದಾನ ಹಾಕಕ್ ಬರಂಗಿಲ್ಲ ಅನ್ನುವಂಥವು ಏನದಾವ. ಬರ್ರಿ ಬರ್ರಿ ಮಲ್ಲಿಕಾರ್ಜುನ ಬರ್ರಿ.
ಅಂತಹ ವ್ಯವಸ್ಥೆಗಳನ್ನೆಲ್ಲವೂ ಬಹುತೇಕ ಬರಂಗಿಲ್ಲ ಅನ್ನುವ ಶಬ್ದ 5 ವರ್ಷದಾಗ ಯಾವುದೂ ನಿಲ್ಲುವಂಗಿಲ್ಲ ಅನ್ನುವಂಥದ್ದನ್ನು ಆಧರಿಸಿ ಈ ಮಹಾದ್ವಾರ ಲೋಕಾರ್ಪಣೆಯ ಕಾರ್ಯವನ್ನು ಎನ್.ಎಚ್. ಕೋನರೆಡ್ಡಿಯವರು, ನಮ್ಮ ಪುರಸಭೆಯ ಸಿಬ್ಬಂದಿ ವರ್ಗ, ಅಧ್ಯಕ್ಷರ ಆದಿಯಾಗಿ ಎಲ್ಲರೂ ವಿಶೇಷವಾಗಿ ಇದೇ ದಿನಾನ ಲೋಕಾರ್ಪಣೆ ಮಾಡಬೇಕು ಅನ್ನುವ ನಿರ್ಣಯವನ್ನು ಎಲ್ಲ ಪುರಸಭೆಯ ಬಳಗ ಮತ್ತು ಆತ್ಮೀಯರಾದ ಗದ್ದಿಗೌಡರು, ಮುಖ್ಯಾಧಿಕಾರಿಗಳು ಬಂದರು. ಸುಮಾರು 4-5 ದಿವಸಗಳ ಹಿಂದೆ ಯಾವಾಗ ಮಾಡೋಣ ಸರ್ ಅಂದ್ರೆ, ನಾಡ್ದ ರಥೋತ್ಸವ ಐತೆ ಅಂದ್ರೆ ಪೂರ್ವತಃ ಒಂದು ದಿವಸ ಅದನ್ನು ಲೋಕಾರ್ಪಣೆ ಮಾಡೋರು ಅಂದ್ವಿ ನಾವು. ನಾಳೆಗೆ ರಥೋತ್ಸವ, ಇವತ್ತು ಲೋಕಾರ್ಪಣೆ ಆಗಲಿ ಅನ್ನುವಂಥದ್ದನ್ನು ಸುಮಾರು 8-10 ದಿನಗಳ ಹಿಂದೆ ಇದನ್ನು ನಿಯೋಜನೆ ಮಾಡಿ ಮಾನ್ಯ ಶಾಸಕರಿಗೆ, ಆಮೇಲೆ ನನಗೆ ಆತ್ಮೀಯ ಶಿಷ್ಯ ಕುಲಕರ್ಣಿ ಅವರು, ಇವರೆಲ್ಲ ಕೂಡ್ಕೊಂಡು ಈ ದಿನಾಂಕವನ್ನು ಮಾಡೋಣ ಸರ್, ಅದನ್ನ ಮಾಡ್ರಿ ಅಂತ ಹೇಳಿದ್ದೆ ನಾನು. ಯಾವ ಡೇಟ್ ಮಾಡಿದರೂ ಸೂಕ್ತ ಅನ್ನುವಂಥದ್ದನ್ನು ಅವಲೋಕನ ಮಾಡಿದಾಗ ರಥೋತ್ಸವದ ಪೂರ್ವ ದಿನ ಒಂದು ದಿವಸ ಮೊದಲ ಅದನ್ನು ಲೋಕಾರ್ಪಣೆ ಮಾಡೋಣ ಅನ್ನುವ ಸ್ವರೂಪದೊಳಗೆ ಇವತ್ತು ಹೆಂಗೆ ಕಾಣಕತೈತಿ ನಮ್ಮೂರಿನ ಈ ಭಾಗ ಅಂತಂದ್ರೆ, ಬಹುತೇಕ ನಾವೆಲ್ಲರೂ ಈ ಮೈಸೂರು ಕರ್ನಾಟಕಕ್ಕೆ ಹೋದ್ರೆ ಮಹಾದ್ವಾರಗಳನ್ನು ಬರೀ ನೋಡಿ ನೋಡಿ ಫೋಟೋ ತಕೊಂಡು ಬರ್ತಿದ್ವಿ. ನಮ್ಮೂರಾಗನು ನಿಂತು ಫೋಟೋ ತಕೊಳ್ಳುವಂಗ ಮಹಾದ್ವಾರ ಆಗೈತಿ ಅನ್ನುವಂಥದ್ದನ್ನ ಮಾಡಿ ತೋರಿಸಿದ ವ್ಯಕ್ತಿಗಳು ಅಂದ್ರೆ ಎನ್.ಎಚ್. ಕೋನರೆಡ್ಡಿ ಅವರು, ಅವರ ಜೊತೆಗೆ ಸಿಬ್ಬಂದಿ ವರ್ಗ, ನಮ್ಮ ಪುರಸಭೆ. ಯಾವುದೇ ಕಾರ್ಯ ಇದ್ರೂ ಅದಕ್ಕೆ ಅವರು ಸಹಾಯ ಮಾಡ್ಯಾರ, ಅದಕ್ಕೆ ನಮ್ಮ ಪುರಸಭೆಯವರೆಲ್ಲರೂ ಸಮ್ಮತಿ ನೀಡ್ಯಾರ. ಅದು ಬಹಳ ಮುಖ್ಯವಾದದ್ದು. ಅವತ್ತು ಚಾಲನೆಯಾಗಿದ್ದು ದಿವಂಗತ ಮಲ್ಲೇಶ್ ಮಾಯಣ್ಣವರವರಿಂದ ಚಾಲನೆಯಾಗಿದ್ದು ಇವತ್ತು ನಮ್ಮ ಇಮಾಮ್ ಸಾಬ್ನಿಂದ ಮುಕ್ತಾಯ ಆಗ್ತಿದ್ದು. ಯಾಕೋ ಅಂದ್ರೆ ನಿನ್ನ ಅವಧಿಯೊಳಗೆ ಮುಕ್ತಾಯ ಆಯ್ತು ಅನ್ನೋದು ಇತಿಹಾಸ ಇದೆ. ಅಜ್ಜನ ಆಶೀರ್ವಾದ ನಿಜ, ಆದರೆ ನಿನ್ನ ಅವಧಿಯೊಳಗೆ ಇದು ಪೂರ್ಣಗೊಂಡಿತು ಅನ್ನುವಂಥದ್ದು ಬಹಳ ಮುಖ್ಯವಾದದ್ದು. ಇಂತಹ ಎಲ್ಲ ಕಾರ್ಯಗಳು ನಮ್ಮ ಊರೊಳಗೆ ಜರುಗ್ತಾ ಇರ್ತವೆ, ಜರುಗ್ತಾ ಇರಲಿ. ಮುಂದಿನ ವರ್ಷ ಇದೇ ಸಮಯಕ್ಕೆ ಆ ದಾಸೋಹ ಮಠದ ಮಹಾದ್ವಾರವು ಸಹಿತವಾಗಿ ಅತ್ತಾಗ ಲೋಕಾರ್ಪಣೆ ಮಾಡೋನು. ಹಂಗೆ ಟೆಂಪ್ರವರಿ ಮಾಡ್ರಿ ಅಂತ ಹೇಳಿ ನಾನು ಸದ್ಯಕ್ಕೆ ಈಗ ಬಣ್ಣ ಪಣ ಹಚ್ಕೊಡ್ರಿ ಅಂದೀನಿ. ಮುಂದಿನ ವರ್ಷ ಅದನ್ನು ಲೋಕಾರ್ಪಣೆ ಮಾಡೋಣ ಅನ್ನುವಂಥದ್ದನ್ನು ಈ ವೇದಿಕೆಯೊಳಗೆ ಹೇಳಿ, ನಮ್ಮೆಲ್ಲರ ಮೇಲೆ ಗುರುವಿನ ಆಶೀರ್ವಾದ ಇರಲಿ. ಮಾನ್ಯ ಶಾಸಕರಿಗೆ ಇನ್ನೂ ಉನ್ನತವಾದ ಸ್ಥಾನ ಸಿಗಲಿ, ಇನ್ನೂ ಹೆಚ್ಚಿನ ಕಾರ್ಯ ನಮ್ಮ ಊರೊಳಗೆ ಅವರು ಮಾಡಲಿ ಅನ್ನುವಂಥದ್ದನ್ನು ಹೇಳಿ ನನ್ನ ನಾಲ್ಕು ಮಾತಿಗೆ ವಿರಾಮ ನೀಡ್ತಾ ಇದ್ದೇನೆ. ಓಂ ತತ್ಸತ್.